ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು TATA Mega ಅಲ್ಲ ಗಾಡಿ, ಎಸ್ ಮೆಗಾ?
ಹೌದ್ರಿ.
ಮಾಡಲ್ ಎಷ್ಟು?
ಎರಡ್ ಸಾವಿರದ ಹದಿನೇಳು.
ಎರಡು ಸಾವಿರದ ಹದಿನೇಳು. ಓನರ್ನ?
ಓನರ್ ಈಗ ತೊಗೊಂಬರ್ ಐದನೇದವ್ರು ಆಗ್ಬೋದು.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಓ ಸರ್, ರನ್ನಿಂಗ್ ಇದಾರೆ.
ರನ್ನಿಂಗ್ ಇದೆಯಾ?
ಹಾಂ ರೀ.
ಟೈರ್ಗಳನ್ನು?
ಟೈರ್ ಎಲ್ಲ ಸಿಕ್ಸ್ಟಿ ಏಯ್ಟಿ ಪರ್ಸೆಂಟ್ ಅವ್ರಿ.
ಸಿಕ್ಸ್ ಏಟ್ ಇದಾವ?
ಹ್ಮ್.
ಈಗ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಏನು ಒಂದು ಲಕ್ಷ ಹದಿಮೂರು ಸಾವಿರ ಚಿಲ್ಲರೆ.
ಇಂಜಿನ್ ಕಂಡೀಷನ್ ಗಾಡಿದು?
ಇಂಜಿನ್ ಗುಂಡ್ ಕಂಡೀಷನ್.
ಟೈರ್ಗಳನ್ನು?
ತಗೋ, ಅದೇ ಸಿಕ್ಸ್ಟಿ ಏಯ್ಟಿ ಪರ್ಸೆಂಟ್.
ಹಾಂ ಹಾಂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಏನ್ರಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸ್ಕೊಂಡಿದ್ದೀರಾ ಅಂತ ಗಾಡಿಗೆ?
ಸಿಸ್ಟಮ್ ಐತಿ ಒಳಗಡೆ.
ಸಿಸ್ಟಮ್ ಇದೆಯಾ?
ಹ್ಮ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಸೇಡಂ ಟೌನ್, ತಾಲೂಕಾ.
ಸೇಡಂ ಟೌನಾ?
ಹ್ಮ್.
ಎಷ್ಟು ಹೇಳ್ತಿದ್ರಿ ಗಾಡಿಗೆ ರೇಟು?
ಎರಡು ಲಕ್ಷ ಹತ್ತು ಸಾವಿರ.
ಎರಡು ಹತ್ತು ಹೇಳ್ತಿದ್ದೀರಾ?
ಹ್ಮ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಅವ್ರ ಗಾಡಿ ನೋಡ್ಲಿ ರೀ, ಯಾರಿದ್ದವ್ರು ಬಂದ್ ನೋಡ್ಲಿ. ನೋಡಿದ್ಮೇಲೆ ಒಂದ್ ಐದ್ ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡೋಣ.
ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹ್ಮ್.
ಮಾಡೋದು ಎಷ್ಟಂದ್ರೆ ಎರಡು ಸಾವಿರದ?
ಹದಿನೇಳು.
ಹದಿನೇಳು. ಓನರು?
ಓನರ್ ಈಗ ತೊಗೊಂಬರ್ ಐದನೇದವ್ರು ಆಗ್ತಾರ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ಓಸು ಓಕೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ ಗಾಡಿದು?
ಹಾ, ಸರಿಯಾಗಿದೆ.
ಚೆನ್ನಾಗಿದೆಯಾ?
ಹ್ಮ್.
ಓಕೆ, ಲೊಕೇಶನ್ ಅಂದ್ರೆ ಸೇಡಮ್ಮ?
ಸೇಡಂ, ಸೇಡಂ.
ರೇಟ್ ಎಷ್ಟು ಹೇಳಿದ್ರಣ್ಣ?
ಎರಡು ಲಕ್ಷ ಹತ್ತು ಸಾವಿರ.
ಎರಡು ಹತ್ತು. ಒಂದು ಹತ್ತು ಸಾವಿರ ನೆಗೋಷಿಯೇಟ್ ಮಾಡ್ತೀರಾ?
ಹ್ಮ್. ಹಾ ಅಣ್ಣ.
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ ಬಂದರೆ?
ಹಾ, ಬಂದ್ರೆ ಮಾಡೋಣ.
ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಕಳ್ಸಿ. ಬರ್ರಿ ಬರ್ರಿ ಬರ್ರಿ.
Thank you.
Okay.